ನಮಸ್ಕಾರ ಕರ್ನಾಟಕ. ನಮ್ಮ ಕರ್ನಾಟಕದ ನಾಡಹಬ್ಬ ಎಂದು ಪ್ರಖ್ಯಾತಿಯಾಗಿರುವ ಮೈಸೂರು ದಸರಾ ಉತ್ಸವದಲ್ಲಿ ನಮ್ಮ ಉತ್ತರ ಕರ್ನಾಟಕದ ಹೆಮ್ಮೆಯ ಬೆಳಗಾವಿ ಜಿಲ್ಲೆಯ ರಾಯಬಾಗ ತಾಲೂಕಿನ ಚಿಂಚಲಿ ಎಂಬ ಗ್ರಾಮದ ಧಾರ್ಮಿಕ ಕ್ಷೇತ್ರಗಳಲ್ಲಿ ಒಂದಾದ ಚಿಂಚಲಿ ಮಾಯಕ್ಕ ದೇವಸ್ಥಾನದ ಪ್ರತಿರೂಪ ಡೊಳ್ಳು ಕುಣಿತ ವಾದ್ಯಮೇಳದೊಂದಿಗೆ ಇಡೀ ಕರ್ನಾಟಕದ ಜನತೆಯ ನಮ್ಮ ಉತ್ತರ ಕರ್ನಾಟಕದ ಕಡೆ ಒಂದು ಕ್ಷಣ ತಲೆ ಎತ್ತಿ ನೋಡುವಂತೆ ಮಾಡಿತು. ಇದು ಹಾಲು ಮತದ ಸಂಪ್ರದಾಯದ ಪ್ರಕಾರ ಮೆರವಣಿಗೆ ಹೊಂಟಿತು. ಇದು ನಮ್ಮ ಮನೆ ದೇವರು ಕೂಡ ಆಗಿದ್ದರಿಂದ ನನಗೆ ಒಂದು ಕ್ಷಣ ನಮ್ಮ ದೇವಸ್ಥಾನನೇ ಇಲ್ಲಿ ಕಣ್ಮುಂದೆ ಹಾಗೆ ಅದೇ ಬಂದಿದೆ ಏನೋ ಅನ್ನೋ ಥರ ಫೀಲ್ ಆಯಿತು. ಏನೇ ಆಗಲಿ, ನಮ್ಮ ಸಂಪ್ರದಾಯ ನಮಗೆ ತುಂಬ ಹೆಮ್ಮೆ ಅನಿಸುತ್ತೆ. ಅದು ಉತ್ತರ ಕರ್ನಾಟಕದಿಂದ ಬಂದು ಇಲ್ಲಿ ಮೈಸೂರು ದಸರಾದಲ್ಲಿ ಇಷ್ಟೊಂದು ವಿಜೃಂಭಣೆಯಿಂದ ಮಾಡಿದ್ದು ನಮಗೆ ತುಂಬ ಖುಷಿಯಾಯಿತು. ನಿಮಗೂ ಖುಷಿ ಅನಿಸಿದರೆ ದಯವಿಟ್ಟು ಕಮೆಂಟ್ ಮಾಡಿ.